Every newborn baby is beautiful ಅಲ್ವಾ? Nature's creation, God's creation, gorgeous, beautiful. ಕಣ್ಣು ಮೂಗು ಎಲ್ಲ ಇರ್ತದೆ, ಚೆನ್ನಾಗಿರುತ್ತೆ. ಬಟ್ ಜನರು ಏನ್ ಮಾಡ್ತಾರೆ, ಅದ್ಯಾವುದೋ ಬಾಲಿವುಡ್, ಟಾಲಿವುಡ್, ಕಾಲಿವುಡ್ ಹೀರೋ ನೋಸ್ ಬರಬೇಕು ಅಂತ ನೋಸ್ನ ಪ್ರೆಸ್ ಮಾಡಿ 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 ಇಡ್ತಾ ಇದ್ದಾರೆ. ದಿನಕ್ಕೆ ಐದು ಸಲ ಐದು ಜನ ಸೇರಿ ನೋಸ್ನ ಪ್ರೆಸ್ ಮಾಡಿ ಶೇಪ್ ಚೇಂಜ್ ಮಾಡ್ತಾರಂತೆ. ಇವ್ರಿಗೆ ಯಾವುದೋ ನೋಸ್ ಸಪ್ರೇಟಾಗಿ ಪ್ಲಾಸ್ಟಿಕ್ ಸರ್ಜನ್ ಮಾಡದೇ ಇರೋ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಅದು ಮಾಡಬೇಡಿ. ನೋಸ್ ಪ್ರೆಸ್ ಮಾಡಿದ್ರೆ ನೇಸಲ್ ಬ್ರಿಡ್ಜ್ ಡ್ಯಾಮೇಜ್ ಆಗತ್ತೆ, ಮಕ್ಕಳಲ್ಲಿ ಫ್ರ್ಯಾಕ್ಚರು ಆಗಿದೆ. Don't press newborn baby's nose with an intention to change the shape of the nose. Change the shape of his life, his future, his career. Nose shape ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇವನ್ ಕರಿಯರ್ ಬಗ್ಗೆ, ಇವನ್ ಕ್ಯಾರೆಕ್ಟರ್ ಬಗ್ಗೆ, ಮಕ್ಕಳದು ಅವ್ರ ಗ್ರೋತ್, ಅವ್ರ ಹ್ಯುಮ್ಯಾನಿಟಿ, ಆ ಶೇಪ್ ಚೇಂಜ್ ಮಾಡಿ. ನೋಸು, ಇಯರು ಇವೆಲ್ಲ ಶೇಪ್ ಬಿಟ್ಬಿಡಪ್ಪ. ನೋಡಿ ಅಳ್ತಾ ಇದ್ದಾನೆ, ಮೂಗು ಒತ್ತಿ ಒತ್ತಿ ಇಚ್ಕಿ ಇಚ್ಕಿ ಮೂಗುನ ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ. So please don't do that. Every child is unique, beautiful, unique ಅಂತ ಹೇಳ್ತಾ ಇದ್ದೀನಿ. ಅಂದ್ರೆ God's creation, nobody is like him, like her. So ದಯವಿಟ್ಟು ಮೂಗಿಗೆ ಟಚ್ ಮಾಡಬೇಡಿ. ನಾ ಬರ್ತೀನಿ ನಿಮ್ಮ ಮೂಗಿಗೆ ಒತ್ತಕ್ಕೆ, ಅವ್ನ ಮೂಗು ಒತ್ತಿದ್ರೆ ನೀವು. Thank you, bye bye.